ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಮಗೆ ನಾನು ತಿಳಿಸಿಕೊಡ್ಬೇಕಾಗಿರ್ತಕ್ಕಂಥ ಮುಖ್ಯ ವಸ್ತು ವಿಷಯ ಏನು ಅಂತಂದರೆ, ತಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅ ವಿಭಾಗದಲ್ಲಿ ಬರ್ತಕ್ಕಂತಹ ಹೊಂದಿಸಿ ಬರೆಯಿರಿ ಎನ್ನುವಂತಹ ಪ್ರಶ್ನೆಗಳಿಗೆ ಯಾವ ಯಾವ ಅಂಶಗಳನ್ನು ನೀವು ನೆನಪಿಡಬೇಕು, ಇಲ್ಲಿ ಅವರು ಯಾವ ಯಾವ ರೀತಿಯಾಗಿರ್ತಕ್ಕಂತಹ ನಿಮಗೆ ಆಪ್ಷನ್ಗಳನ್ನು ಕೊಡ್ತಾರೆ, ಯಾವ ಯಾವ ರೀತಿಯಾಗಿರ್ತಕ್ಕಂಥ ಅಂಶಗಳನ್ನು ನೀವು ನೋಡ್ಕೊಳ್ಬೇಕು ಅನ್ನೋದ್ರ ಕುರಿತು ನಾನಿಲ್ಲಿ ಚರ್ಚೆ ಮಾಡ್ತಾಯಿದ್ದೀನಿ. ತಾವು ಪರೀಕ್ಷೆಯಲ್ಲಿ ಬರೀ ಪದ್ಯದ ಹೆಸರು, ಬರೀ ಕವಿಗಳ ಹೆಸರು ಅಷ್ಟೇ ತಾವು ನೆನಪಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ. ಆದರೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯ ನಾವು ಪ್ಯಾಟರ್ನ ನೋಡಿದಾಗ ಸ್ವಲ್ಪ ಕಠಿಣವಾಗಿರ್ತಕ್ಕಂತಹ ಅಂಶಗಳನ್ನು ಅವರು ಗಮನ ಕೊಡುತ್ತಾರೆಂದು ತಿಳಿದು ಬರುತ್ತದೆ. ಅದಕ್ಕೋಸ್ಕರವಾಗಿ ತಮಗೆ ಈ ಒಂದು ವಿಡಿಯೋದಲ್ಲಿ ಎಲ್ಲ ಪದ್ಯ ಭಾಗಗಳ ಪದ್ಯದ ಹೆಸರು, ಕವಿ ಹೆಸರು, ಕಾವ್ಯನಾಮ, ಅಂಕಿತನಾಮ, ಬಿರುದು, ಆಮೇಲೆ ಕೃತಿಗಳು, ಸಾಹಿತ್ಯದ ಪ್ರಕಾರ ಇವು ಎಲ್ಲವನ್ನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಅದು ಏಕಕಾಲಕ್ಕೆ ತಮಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಪರೀಕ್ಷಾ ಸಮಯದಲ್ಲಿ ಅತ್ಯಂತ ಬಹಳ ನಿಮಗೆ ಅನುಕೂಲವಾಗುತ್ತದೆ. ಏಕೆಂದರೆ ನೀವು ಪ್ರತಿಯೊಂದು ಪದ್ಯ ಭಾಗಗಳನ್ನು ನೋಡಿ ಅದರಲ್ಲಿ ಎಲ್ಲವನ್ನೂ ಹುಡುಕಾಡುವುದಕ್ಕಿಂತ ನಾನು ಈ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ತಿಳಿಸಿಕೊಡ್ತೀನಿ. ದಯವಿಟ್ಟು ಗಮನಿಸಬೇಕು. ಇಲ್ಲಿ ಮೇಲೆ ಕೊಟ್ಟಿರುವ ಹಾಗೆ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಿಗೆ ನೆನಪಿಡಬೇಕಾದ ಅಂಶಗಳು. ಇಲ್ಲಿ ಮೊದಲು ಈ ಹಿಂದೆ ಪ್ರಶ್ನೆ ಪತ್ರಿಕೆಯಲ್ಲಿ ಬರೀ ಪದ್ಯದ ಹೆಸರು ಮತ್ತು ಕವಿ ಹೆಸರನ್ನು ಅಷ್ಟೇ ಕೊಡ್ತಿದ್ರು. ಇವಾಗ ಇಲ್ಲಿ ಅವರ ಒಂದು ಕಾವ್ಯನಾಮ ಅಥವಾ ಅಂಕಿತನಾಮ, ಬಿರುದು, ಆಮೇಲೆ ಕೃತಿಗಳು ಅಥವಾ ಸಾಹಿತ್ಯದ ಪ್ರಕಾರ ಈ ರೀತಿಯಾಗಿ ಕೂಡ ಕೊಡ್ಬೋದು. ಅದಕ್ಕೋಸ್ಕರವಾಗಿ ತಾವೆಲ್ಲ ಕೂಡ ಗಮನಿಸಬೇಕು. ಇಲ್ಲಿ ನಾನು ನಾನು ಕಾಲಮ್ ಕೊಟ್ಟಿದ್ದೇನೆ. ಒಂದನೇ ಕಾಲಮದಲ್ಲಿ ಪದ್ಯದ ಹೆಸರು, ಇಲ್ಲಿ ಕವಿ ಹೆಸರು, ಆಮೇಲೆ ಕಾವ್ಯನಾಮ, ಅಂಕಿತ ಅಥವಾ ಬಿರುದು, ಆಮೇಲೆ ಇಲ್ಲಿ ಕೃತಿಗಳು ಅಥವಾ ಸಾಹಿತ್ಯದ ಪ್ರಕಾರ. ಈ ರೀತಿಯಾಗಿ ನಾನು ಪ್ರತಿಯೊಂದು ಪದ್ಯ ಭಾಗ ಕೂಡ ಈ ರೀತಿ ವಿಭಾಗ ಮಾಡ್ಕೊತ ಹೋಗಿದ್ದೀನಿ. ಇಲ್ಲಿ ಕದಡಿದ ಸಲಿಲಂ ತಿಳಿವಂದದೆ ಎನ್ನುವಂತಹ ಪದ್ಯ ಭಾಗವನ್ನು ಹೆಸರನ್ನು ಕೂಡ ಕೊಡಬಹುದು. ಆಮೇಲೆ ಮುಂದೆ ಅವರ ಕವಿ ಹೆಸರು ನಾಗಚಂದ್ರ ಅಂತೂ ಕೂಡ ಕೊಡ್ಬೋದು.
ಅಥವಾ ನಾಗಚಂದ್ರ ಅಂತ ಕೊಟ್ಟ ಅವನ ಬಿರುದನ್ನು ಕೊಡ್ಬೋದು, ಅಭಿನವ ಪಂಪ ಅಂತೇಳಿ ಈ ರೀತಿಯಾಗಿ ಈ ರೀತಿಯಾಗಿ ಕೂಡ ಕೇಳ್ಬೋದು. ಅಥವಾ ಇಲ್ಲಿ ನಾಗಚಂದ್ರ ಅಂತ ಕವಿ ಹೆಸರು ಕೊಟ್ಟು ಇಲ್ಲಿ ಕೃತಿಗಳಿದಾವೆ ನೋಡಿ, ಪಂಪ ರಾಮಾಯಣ ಸಂಗ್ರಹ ಅಂತಂದರೆ ಈ ಒಂದು ಆಕರ ಕೃತಿ ಇದು, ಕದಡದ ಸಲ್ಯಂ ತಿಳಿವಂದದೆ ಅನ್ನುವಂಥ ಪದ್ಯಭಾಗದ ಆಕರ ಮೂಲ ಆಕರ ಕೃತಿಯನ್ನು ಕೂಡ ಕೇಳ್ಬೋದು. ಆಮೇಲೆ ಇಲ್ಲಿ ಶ್ರೀರಾಮಚಂದ್ರ ಚರಿತ ಪುರಾಣ ಅಂದರೆ ಈ ನಾಗಚಂದ್ರ ಬರೆದಿರ್ತಕ್ಕಂತಹ ಒಂದು ಕೃತಿಯನ್ನು ಕೂಡ ಕೇಳ್ಬೋದಾ. ಆಮೇಲೆ ಇನ್ನೊಂದು ಮಲ್ಲಿನಾಥ ಪುರಾಣ ಅಂತಕ್ಕಂಥ ಕೃತಿಯನ್ನು ಕೂಡ ಕೊಡ್ಬೋದಾ, ನಾಗಚಂದ್ರ ಕೃತಿಯನ್ನು, ಇದನ್ನು ಕೂಡ ಆಪ್ಷನ್ ಕೊಡ್ಬೋದಾ. ಆಮೇಲೆ ಇಲ್ಲಿ ಕದಡಿದ ಸೆಲ್ಲಂ ತಿಳುವಂದದೆ ಅಂತ ಕೊಟ್ಟು ಇದು ಯಾವ ಸಾಹಿತ್ಯದ ಪ್ರಕಾರ ಅಂತೂ ಕೂಡ ಇಲ್ಲಿ ನೋಡಿ, ಚಂಪು ಸಾಹಿತ್ಯ ಇದು, ಅಂದರೆ ಚಂಪು ಕಾವ್ಯ, ಚಂಪು ಸಾಹಿತ್ಯದಲ್ಲಿ ಬರೆದಿರ್ತಕ್ಕಂಥದ್ದು, ಇದನ್ನು ಕೂಡ ಆಪ್ಷನ್ ಕೊಡ್ಬೋದು. ಅಂದರೆ ನೀವು ಎಲ್ಲನೂ ಕೂಡ ನೆನಪಿಟ್ಕೊಂಡ್ರೆ ಮಾತ್ರ ಇಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ನೀವು ಬರಲಿಕ್ಕಾಗ್ತದೆ. ಅದಕ್ಕೋಸ್ಕರವಾಗಿ ಇವನ್ನೆಲ್ಲನೂ ಕೂಡ ನೀವು ದಯವಿಟ್ಟು ಗಮನದಲ್ಲಿಟ್ಕೋಬೇಕು. ನೀವು ಈ ಹಿಂದೆ ಪ್ರಶ್ನೆ ಪತ್ರಿಕೆ ನೋಡಿದಲ್ಲಿ ಬರೀ ಪದ್ಯದ ಹೆಸರು ಮತ್ತು ಕವಿ ಹೆಸರು ಅಷ್ಟೇನು ಕೊಡ್ತಿದ್ರು. ಈ ವರ್ಷದಿಂದ ಇಲ್ಲಿ ಕಾವ್ಯನಾಮ, ಬಿರುದು ಅಥವಾ ಕೃತಿಗಳು ಅಥವಾ ಸಾಹಿತ್ಯ ಪ್ರಕಾರವನ್ನು ಕೂಡ ಅವರು ಅಂದರೆ ಕೇಳುವುದು ಅನಿವಾರ್ಯ ಅಂತ ಹೇಳಿ ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಸೂಚನೆಗಳಲ್ಲಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇದನ್ನು ನೆನ್ಪಿಟ್ಕೋಬೇಕು. ಒಂದನೇ ಪದ್ಯ ಭಾಗ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂಶಗಳನ್ನು ಈ ರೀತಿ ನೆನ್ಪಿಟ್ಕೋಬೇಕು. ಆಮೇಲೆ ಎರಡನೇ ಪದ್ಯ ನೀವು ಗಮನಿಸಬೇಕು, ಅಂದರೆ ವಚನಗಳು ಅಂತ ಬರ್ತೈತಿ. ಇಲ್ಲಿ ವಚನಗಳಲ್ಲಿ ಪ್ರಮುಖವಾಗಿ ಬಸವಣ್ಣ ಮತ್ತು ಉರ್ಲಿಂಗ ಪೆದ್ದಿ ಅಂತೇಳಿ ಎರಡು ಪ್ರಮುಖವಾಗಿರ್ತಕ್ಕ ವಚನಗಳು ಬರ್ತವೆ, ತಮಗೆ ಗೊತ್ತಿದೆ. ಇಲ್ಲಿ ಬಸವಣ್ಣನ ಅವನ ಒಂದು ಕಾವ್ಯನಾಮ ಅಂದರೆ ಅಂಕಿತನಾಮ ಅಂತ ನಾವೇ ಕರಿತೀವಲ್ಲ, ಅವನ ವಚನಗಳ ಅಂಕಿತನಾಮ ಇಲ್ಲಿ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣ ಅಂತ ಕೊಟ್ಟು ಕೂಡಲ ಸಂಗಮ ದೇವ ಅಂತೇಳಿ ಇಲ್ಲಿ ಕೂಡ ಏನಪ್ಪ ಅಂದ್ರೆ ಕೇಳ್ಬೋದ. ಆಮೇಲೆ ಇಲ್ಲಿ ಬಸವಣ್ಣ ಅಂತ ಕೊಟ್ಟು ಈ ಕಡೆಗೆ ವಚನ ಸಾಹಿತ್ಯ ಅಂತ ಕೂಡ ಕೊಡ್ಬೋದು. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಬಸವಣ್ಣವರು ವಚನ ಸಾಹಿತ್ಯವನ್ನು ಅಂದರೆ ಅವರು ಅನ್ವಯಿಸ್ಕೊಂಡು ಬಂದಿದ್ದರು ಅಂತೇಳಿ ಇದನ್ನು ಕೂಡ ಆಪ್ಷನ್ ಕೊಡ್ಬೋದಾ. ಆಮೇಲೆ ಇಲ್ಲಿ ಉರ್ಲಿಂಗ ಪೆದ್ದಿ ಅಂತಿದೆಯಲ್ಲ, ಇದನ್ನು ಅವರು ಹೆಸರು ಕೊಟ್ಟ ಇಲ್ಲಿ ಉರ್ಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂಥೇಳಿ ಅವನ ಒಂದು ಇಲ್ಲಿ ವಚನಗಳ ಅಂಕಿತನಾಮವನ್ನು ಕೂಡ ಕೊಡ್ಬೋದು. ಈ ರೀತಿಯಾಗೂ ಕೂಡ ಕೇಳ್ಬೋದು. ಆಮೇಲೆ ಉರ್ಲಿಂಗ ಪೆದ್ದಿ ಅಂತ ಕೊಟ್ಟು ಇಲ್ಲಿ ಈ ಒಂದು ಉರ್ಲಿಂಗ ಪೆದ್ದಿ ವಚನಗಳ ಈ ಮೂಲ ಆಕಾರ ಏನಿದೆಯಲ್ಲ, ಅಂದರೆ ಉರ್ಲಿಂಗ ಪೆದ್ದಿಯ ವಚನಗಳು ಅಥವಾ ಶಿವಶರಣರ ಸಮಗ್ರ ವಚನ ಸಂಪುಟ ಅಂತ ಈ ರೀತಿಯಾಗಿ ಕೂಡ ಇಲ್ಲಿ ಆಪ್ಷನ್ಗಳನ್ನು ಕೊಡ್ಬೋದು. ಅದಕ್ಕೋಸ್ಕರವಾಗಿ ದಯವಿಟ್ಟು ಈ ಒಂದು ಕವಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅವರ ಒಂದು ಅಂಕಿತನಾಮ ಮತ್ತು ಅವರ ಒಂದು ಆಕಾರ ಕೃತಿಯನ್ನು ಕೂಡ ತಾವು ನೆನಪಿನಲ್ಲಿಟ್ಟುಕೊಳ್ಬೇಕು. ಆಮೇಲೆ ಇಲ್ಲಿ ಮೂರನೇ ಪದ್ಯ ನೋಡಿ, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು. ಈ ಒಂದು ಪದ್ಯ ಭಾಗವನ್ನು ಬರೆದಿರ್ತಕ್ಕಂಥವರು ಕುಮಾರವ್ಯಾಸ. ಇಲ್ಲಿ ಹೀಗೂ ಕೊಡ್ಬೋದು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಅಂತ ಕೊಡ್ಬೋದಾ, ಅದರ ಮುಂದೆ ಕುಮಾರವ್ಯಾಸ ಅಂತ ಕೂಡ ಕೊಡ್ಬೋದಾ, ಅಥವಾ ಕುಮಾರವ್ಯಾಸ ಅಂತ ಕೊಟ್ಟು ಇವನ ಒಂದು ಬಿರುದು ಬಿರುದು ಇದು ಯುಗ ಪ್ರವರ್ತಕ ಅಂತೇಳಿ ಇದನ್ನು ಕೂಡ ಈ ರೀತಿಯಾಗಿ ಕೇಳ್ಬೋದು. ಕುಮಾರವ್ಯಾಸ ಅಂತ ಕೊಟ್ಟು ಯುಗ ಪ್ರವರ್ತಕ ಅಂತ ಕೊಡ್ಬೋದು, ಅಥವಾ ಕುಮಾರವ್ಯಾಸ ಅಂತ ಕೊಟ್ಟು ಇಲ್ಲಿ ಅವನ ಒಂದು ಆಕರ ಕೃತಿ ಇದೆ ನೋಡಿ, ಕರ್ನಾಟಕ ಭಾರತ ಕಥಾಮಂಜರಿ ಅಂತೇಳಿ ಈ ರೀತಿಯಾಗಿ ಕೂಡ ಕೊಡ್ಬೋದು. ಆಮೇಲೆ ಕುಮಾರವ್ಯಾಸ ಅಂತ ಕೊಟ್ಟು ಇಲ್ಲಿ ಮುಂದೆ ಷಟ್ಪದಿ ಅಂತ ಕೂಡ ಕೊಡ್ಬೋದು. ಅಂತಂದರೆ ಈ ಇನ್ನೂ ಹುಟ್ಟದೇ ಇರಲಿ ನಾರಿಯರ ನೋಲು ಎನ್ನುವಂಥ ಒಂದು ಪದ್ಯ ಇದು ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥದ್ರಿಂದ ಇದು ಷಟ್ಪದಿ ಸಾಹಿತ್ಯ ಅಂದರೆ ಈ ರೀತಿಯಾಗಿ ಕೂಡ ಕೊಡ್ಬೋದು. ಅಂದರೆ ಕುಮಾರವ್ಯಾಸ ತಾನು ಬರೆಯುವಂತಹ ಸಾಹಿತ್ಯದ ಪ್ರಕಾರ ಅದು ಷಟ್ಪದಿ, ಹೀಗೂ ಕೂಡ ಕೊಡ್ಬೋದು. ದಯವಿಟ್ಟು ವಿದ್ಯಾರ್ಥಿಗಳು ಏನು ಮಾಡ್ತೀರಿ ಅಂತಂದರೆ ಇಲ್ಲಿ ಬರೀ ಪದ್ಯದ ಹೆಸರು, ಕವಿ ಹೆಸರು ಅಷ್ಟೇ ನೆನ್ಪಿಟ್ಕೋತೀರಿ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ಇಲ್ಲಿ ನೀವು ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕವಿ ಹೆಸರು, ಅವನ ಒಂದು ಕಾವ್ಯನಾಮ ಅಥವಾ ಬಿರುದು ಈ ರೀತಿ ಅದನ್ನು ನೆನ್ಪಿಟ್ಕೋಬೇಕು. ಆಮೇಲೆ ಆ ಒಂದು ಮೂಲ ಆಕಾರ, ಆ ಯಾವ ಸಾಹಿತ್ಯ ಪ್ರಕಾರ ಐತಿ ಅದನ್ನು ಕೂಡ ತಾವು ನೆನ್ಪಿಟ್ಕೋಬೇಕು. ಆಮೇಲೆ ಇಲ್ಲಿ ನಾನು ಸ್ಟಾರನ್ನು ಕೊಟ್ಟಿದ್ದೀನಿ, ತಮಗೆ ನೋಡ್ಕೋಬೇಕು. ಸ್ಟಾರ್ ಅಂತಂದರೆ ಇಲ್ಲಿ ಇಲ್ಲಿ ಯಾವ್ಯಾವ ಪದ್ಯ ಭಾಗಗಳ ಮೇಲೆ ನಾನು ಸ್ಟಾರ್ ಕೊಟ್ಟಿದ್ದೀನೋ ಅವು ನಿಮಗೆ ಈಗಾಗಲೇ ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಮೂರು ಕೊಟ್ಟಿದ್ದಾರಲ್ಲ, ಅದರಲ್ಲಿ ನಿಮಗೆ ಯಾವ ಯಾವ ಪದ್ಯಗಳ ಮೇಲೆ ಈ ಒಂದು ಬಿಟ್ಟ ಅಂದರೆ ಹೊಂದಿಸಿ ಬರೆಯನ್ನು ಕೇಳಿದಾರಲ್ಲ ಅವನನ್ನು ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿ ಸ್ಟಾರನ್ನೇ ಇಟ್ಟಿದ್ದೀನಿ. ಅಂದರೆ ಇದರಲ್ಲಿ ಕೇಳಿಲ್ಲ, ಈ ಸ್ಟಾರ್ ಏನು ಇಟ್ಟಿದ್ದಾರಲ್ಲ ಇದನ್ನು ನೀವು ಜಾಸ್ತಿ ಏನಪ್ಪ ಅಂದ್ರೆ ಒತ್ತು ಕೊಡಬೇಕು ಅಂತ ಇದರ ಅರ್ಥ. ಆಮೇಲೆ ಇಲ್ಲಿ ಪಗೆಯಂ ಬಾಲಕನೆಂಬರೆ ನಾಲ್ಕನೇ ಪದ್ಯ ಭಾಗ ನೋಡಿ, ಇದನ್ನು ಬರೆದಿರ್ತಕ್ಕಂಥ ಕವಿ ಪುಲಿಗೆರೆ ಸೋಮನಾಥ. ಹೀಗೂ ಕೇಳ್ಬೋದು, ಪಲ್ ಪಗೆಯಂ ಬಾಲಕನೆಂಬರೆ ಅಂತ ಕೊಡ್ಬೋದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ಪುಲಿಗೆರೆ ಸೋಮನಾಥ ಅಂತ ಕೊಡ್ಬೋದು. ಆಮೇಲೆ ಪುಲಿಗೆರೆ ಸೋಮನಾಥ ಅಂತ ಕೊಟ್ಟು ಇವು ಇವನ ಒಂದು ಬಿರುದು ಅಂದರೆ ವೀರಶೈವ ಕವಿಯು ಹೀಗೂ ಕೂಡ ಕೊಡ್ಬೋದು. ಅಥವಾ ಪುಲಿಗೆರೆ ಸೋಮನಾಥ ಅಂತ ಕೊಟ್ಟು ಇವನ ಒಂದು ಕೃತಿ ಸೋಮೇಶ್ವರ ಶತಕ ಇದನ್ನು ಕೂಡ ಕೊಡ್ಬೋದು. ಆಮೇಲೆ ಪುಲಿಗೆರೆ ಸೋಮನಾಥ ಅಂತ ಕೊಟ್ಟು ಶತಕ ಸಾಹಿತ್ಯ ಅಂತ ಕೂಡ ಕೊಡ್ಬೋದು. ಅಂದರೆ ಪುಲಿಗೆರೆ ಸೋಮನಾಥನ ಒಂದು ಸಾಹಿತ್ಯದ ಪ್ರಕಾರ ಶತಕ ಸಾಹಿತ್ಯ ಇದನ್ನು ಕೂಡ ಕೊಡ್ಬೋದು. ಅಂದರೆ ನೀವು ಬಗೆಯಂ ಬಾಲಕನೆಂಬರೆ ಅಂತ ನೀವು ಪದ್ಯವನ್ನು ನೆನ್ಪು ಮಾಡ್ಕೊಂಡ್ರೆ ಅಲ್ಲಿ ಪುಲಿಗೆರೆ ಸೋಮನಾಥ ಅಂತೇಳಿ ಆ ಕವಿ ಹೆಸರು ನೆನ್ಪಿಟ್ಕೋಬೇಕು, ಅವೊಬ್ಬ ವೀರಶೈವ ಕವಿ ಅಂತ ನೆನ್ಪಿಟ್ಕೋಬೇಕು, ಆಮೇಲೆ ಆಕರ ಕೃತಿ ಸೋಮೇಶ್ವರ ಶತಕ ಅಂತ ನೆನ್ಪಿಟ್ಕೋಬೇಕು. ಈ ಒಂದು ಪದ್ಯ ಇದು ಶತಕ ಸಾಹಿತ್ಯದಲ್ಲಿ ಐತೆ ಅಂತ ಕೂಡ ನೆನ್ಪಿಟ್ಕೋಬೇಕು. ಆಮೇಲೆ ನಂತರ ಜಾಲೆಯ ಮರದಂತೆ, ಇದನ್ನು ಬರೆದಿರ್ತಕ್ಕಂಥವ್ರು ಪುರಂದರದಾಸರು. ಆಮೇಲೆ ಈ ಪುರಂದರದಾಸರ ಒಂದು ಇಲ್ಲಿ ಅವರನ್ನು ಏನಂತ ಕರಿತಿದ್ದರು ಅಂತಂದರೆ ಕರ್ನಾಟಕ ಸಂಗೀತ ಪಿತಾಮಹ, ಇದನ್ನು ಕೂಡ ಕೊಡ್ಬೋದು. ಈ ಕಡೆಗೆ ಪುರಂದರದಾಸ ಅಂತ ಕೊಡ್ಬೋದಾ, ಈ ಕಡೆಗೆ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕೂಡ ಕೊಡ್ಬೋದಾ. ಆಮೇಲೆ ಇನ್ನೊಂದು ಅವರಿಗೆ ಬರೋದಿದೆ ನೋಡಿ, ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ ಒಂದು ಕಡೆಗೆ ಪುರಂದರದಾಸರ ಅಂತ ಕೊಟ್ಟು ಇನ್ನೊಂದು ಕಡೆಗೆ ದಾಸರೆಂದರೆ ಪುರಂದರದಾಸರಯ್ಯ ಅಂತೇಳಿ ಈ ಥರನೇ ಕೊಡ್ಬೋದು. ಅಥವಾ ಪುರಂದರದಾಸರು ಒಂದು ಕಡೆ ಕೊಟ್ಟು ಜಾಲಿ ಮರದಂತೆ ಹೀಗೂ ಕೂಡ ಕೊಡ್ಬೋದು. ಇವನು ಯಾವ ರೀತಿಯಾಗಿ ತಿರುವುಮುರು ಮಾಡಿ ಕೇಳಬೇಕಾಗಿರ್ತಕ್ಕಂಥದ್ದು ಅವ್ರಿಗೆ ಬಿಟ್ಟು ಕೊಟ್ಟದ್ದು. ಆದರೆ ದಯವಿಟ್ಟು ನೀವು ಎಲ್ಲ ಅಂಶಗಳನ್ನು ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳನ್ನ ನೆನಪಿಟ್ಕೋಬೇಕು. ಆಮೇಲೆ ಪುರಂದರದಾಸರಂತ ಕೊಟ್ಟು ಕೀರ್ತನ ಸಾಹಿತ್ಯ ಅಂದರೆ ಅವರ ಯಾವ ಸಾಹಿತ್ಯ ಪ್ರಕಾರ ಕೀರ್ತನ ಸಾಹಿತ್ಯ, ಇದನ್ನು ಕೂಡ ನೀವು ಅವರು ಕೇಳ್ಬೋದು, ನೆನಪಿಟ್ಕೋಬೇಕು. ಆಮೇಲೆ ಪುರಂದರದಾಸರಂದು ಕೊಟ್ಟ ಅದರ ಮೂಲ ಆಕಾರ ಪುರಂದರ ಸಾಹಿತ್ಯ ದರ್ಶನ ನಾಲ್ಕು, ಈ ರೀತಿಯಾಗಿ ಕೂಡ ಏನಪ್ಪ ಅಂತಂದರೆ ಅವರು ನಿಮಗೆ ಆಪ್ಷನ್ಗಳನ್ನು ಕೊಡ್ಬೋದು. ಆಮೇಲೆ ಇನ್ನು ಹಬ್ಬಲಿ ಅವರ ರಸಬಳ್ಳಿ, ಇದೊಂದು ಜನಪದ, ಹೌದಾ? ಇದನ್ನು ನಿಜವಾಗ್ಲೂ ಕೂಡ ಬರೆದಿರ್ತಕ್ಕಂಥವ್ರ ಮೂಲ ಜನಪದ ಅಂದರೆ ಯಾರೂ ಇದಕ್ಕೆ ಅಂಕಿತರು ಇಲ್ಲ, ವ್ಯಕ್ತಿಗತವಾಗಿರ್ತಕ್ಕಂಥದ್ದಲ್ಲಿದು, ಇದು ಸಾಮೂಹಿಕ ಸೃಷ್ಟಿ. ನಾವು ಪದ್ಯಭಾಗ ಹೇಳುವಾಗ ಇದನ್ನು ಹೇಳಿಬಿಟ್ಟೀವಿ. ಇಲ್ಲಿ ಸ್ಪರ್ಧಿಕವಾಗಿರ್ತಕ್ಕಂಥ ಲೇಖಕ ಹೆಸರು ಹೆಸರಿಲ್ಲ ಇಲ್ಲಿ. ಇಲ್ಲಿ ಹಬ್ಬಲಿ ಅವರ ರಸಬಳ್ಳಿ ಅಂತ ಕೊಟ್ಟು ಜನಪದ ಅಂತ ಕೊಡ್ತಾರೆ, ಅಥವಾ ಜನಪದ ಅಂತ ಕೊಟ್ಟು ಹಬ್ಬಲಿ ಅವರ ರಸಬಳ್ಳಿ ಆಪ್ಷನ್ ಕೊಡ್ತಾರೆ. ಆಮೇಲೆ ಈ ಒಂದು ಹಬ್ಬಲಿ ಅವರ ರಸಬಳ್ಳಿ ಅಂತ ಕೊಟ್ಟು ಈ ಕಡೆ ನೋಡಿ ಆಕಾರ ಕೃತಿ ಗರತಿಯ ಹಾಡು ಅಂತ ಕೂಡ ಕೊಡ್ಬೋದಾ. ಅಥವಾ ಇದೊಂದು ಯಾವ ಸಾಹಿತ್ಯದ ಪ್ರಕಾರ ಹಬ್ಬಲಿ ಅವರ ರಸಬಳ್ಳಿ ಅನ್ನುವಂಥದ್ದು ಇದು ತ್ರಿಪದಿ ಸಾಹಿತ್ಯ, ಅಂದರೆ ಮೂರು ಸಾಲಿನ ಪದ್ಯ, ಹೀಗೂ ಕೂಡ ಕೊಡ್ಬೋದು. ಅದಕ್ಕಾಗಿ ದಯವಿಟ್ಟು ಈ ಒಂದು ಪದ್ಯ ನೆನಪಾದರೆ ಇದು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಂಶಗಳನ್ನು ದಯವಿಟ್ಟು ನೀವು ನೆನಪಿನ ಇಟ್ಕೋಬೇಕು. ಆಮೇಲೆ ನಂತರ ಬರ್ತಕ್ಕಂಥದ್ದು ಬೆಳಗು ಜಾವ. ನೋಡಿಲ್ಲಿ ಬೆಳಗು ಜಾವದ ಮೇಲೆ ನಾ ಸ್ಟಾರ್ ಕೊಟ್ಟಿಲ್ಲ ಅಂತಂದರೆ ನೀವು ತಿಳ್ಕೊಬೇಕು. ನಿಮಗೆ ಮಾಡಲ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದಾರಲ್ಲ, ಅದರಲ್ಲಿ ಈ ಅಂದರೆ ಬೆಳಗು ಜಾವದ ಮೇಲೆ ಅವರು ಕೇಳಿಲ್ಲ, ಅದಕ್ಕೋಸ್ಕರ ಆದರೂ ಕೂಡ ನೀವು ನೆನಪಿಟ್ಕೋಬೇಕು. ಆದರೆ ಈ ಸ್ಟಾರ್ ಏನು ಕೊಟ್ಟಿದ್ದಿಲ್ಲ ಇದ್ರ ಮೇಲೆ ನೀವು ಹೆಚ್ಚು ಗಮನ ಕೊಡಬೇಕು ಅಂತೇಳಿ. ಇಲ್ಲಿ ಬೆಳಗು ಜಾವ Da Ra Bendre ಅವರದು, ಆಮೇಲೆ ಬೆಳಗು ಜಾವ Da Ra Bendre ಅಂತ ಹಿಂಗೆ ಕೂಡ ಕೊಡ್ಬೋದಾ. ಆಮೇಲೆ Da Ra Bendre ಅಂತೇಳಿ ಅವರ ಒಂದು ಅಂಕಿ ಇಲ್ಲಿ ಕಾವ್ಯನಾಮ ಅಂಬಿಕಾತನ ಇದ್ದಂತ ಅಂತ ಕೂಡ ಕೊಡ್ಬೋದಾ. ಆಮೇಲೆ ಅವ್ರಿಗೆ ಇರ್ತಕ್ಕ ಇರ್ತಕ್ಕಂಥ ಬಿರುದುಗಳು ವರಕವಿ ಅಂತ ಕರೀತಾರೆ ಅವರನ್ನು, Da Ra Bendre ಅಂತ ಕೊಟ್ಟ ವರಕವಿ ಅಂತ ಕೂಡ ಕೊಡ್ಬೋದಾ. ಅಥವಾ Da Ra Bendre ಅಂತ ಕೊಟ್ಟ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಅಂದರೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕೈತಲ್ಲ, ಇದನ್ನು ಕೂಡ ಅವರ ಆಪ್ಷನ್ ಕೊಡ್ಬೋದು. ಆಮೇಲೆ Da Ra Bendre ಅವರ ಈ ಒಂದು ಬೆಳಗು ಜಾವ ಒಂದು ಪದ್ಯ ಐತಲ್ಲ, ಇದು ಆಕಾರ ಯಾವ ಆಕಾರದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಮುಕ್ತಕಂಠ, ಹೀಗೂ ಕೂಡ ಕೊಡ್ಬೋದು. ಅದಕ್ಕಾಗಿ ವಿದ್ಯಾರ್ಥಿಗಳೇ ದಯವಿಟ್ಟು ಇವನ್ನೆಲ್ಲ ಅಂಶಗಳನ್ನ ತಾವು ಗಮನದಲ್ಲಿಟ್ಕೋಬೇಕು. ಆಮೇಲೆ ಇನ್ನು ನಂತರ ಬರ್ತಕ್ಕಂಥದ್ದು ಏನು ಅಂತಂದರೆ ಮುಂಬೈ ಜಾತಕ.
ಇಲ್ಲಿ ಮುಂಬೈ ಜಾತಕ ಅಂತ ಕೊಟ್ಟು ಅದನ್ನು ಬರೆದಿರ್ತಕ್ಕಂಥ ಕವಿ ಜಿ ಎಸ್ ರುದ್ರಪ್ಪ ಹೀಗೂ ಕೂಡ ಕೇಳ್ಬೋದಾ. ಆಮೇಲೆ ಜಿ ಎಸ್ ರುದ್ರಪ್ಪ ಅಂತ ಕೊಟ್ಟು ಇಲ್ಲಿ ಮುಂದೆ ಅವರಿಗೆ ಬಿರುದು ರಾಷ್ಟ್ರಕವಿ ಹೀಗೂ ಕೂಡ ಕೊಡ್ಬೋದು. ಆಮೇಲೆ ಇಲ್ಲಿ ತೆರೆದ ದಾರಿ ಜಿ ಎಸ್ ರುದ್ರಪ್ಪ ತೆರೆದ ದಾರಿ ಅಂತ ಕೂಡ ಈ ರೀತಿಯಾಗೂ ಕೂಡ ಕೇಳ್ಬೋದು. ಅಂದರೆ ಇಲ್ಲಿ ನೀವು ಪದ್ಯ ಹೆಸರು ತಗೊಂಡ್ರೆ ಅದನ್ನು ಯಾರು ಬರೆದಿದ್ದಾರೆ, ಅವರ ಕಾವ್ಯನಾಮ ಏನು, ಅವ್ರಿಗೇನು ಬಿರುದುಗಳಿದ್ದು, ಆಮೇಲೆ ಅದನ್ನು ಆ ಪದ್ಯವನ್ನು ಯಾವ ಒಂದು ಅದರ ಆಕಾರದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಅದು ಯಾವ ಸಾಹಿತ್ಯ ಪ್ರಕಾರದಲ್ಲಿದೆ, ಅದನ್ನೆಲ್ಲ ಕೂಡ ತಾವು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ನೆಕ್ಸ್ಟು ಬರ್ತಕ್ಕಂಥದ್ದು ಏನು ಅಂತಂದರೆ ಇಲ್ಲಿ ಒಂಬತ್ತನೇ ಪದ್ಯ ನೋಡಿ, ಶಿಲುಬೆ ಏರಿದ್ದಾನೆ. ಇಲ್ಲಿ ಕೂಡ ಸ್ಟಾರ್ ಕೊಟ್ಟೇನಿ, ಇಲ್ಲಿ ಕೂಡ ಅದನ್ನು ಮಾಡಲ್ ಕ್ವಶನ್ ಪೇಪರಲ್ಲಿ ಕೊಟ್ಟಿದ್ದಾರೆ. ಶಿಲುಬೆ ಏರಿದ್ದಾನೆ ಕೆ ಎಸ್ ನಿಸಾರ್ ಅಹಮದ್ ಬರೆದಿರ್ತಕ್ಕಂಥದ್ದು. ಇಲ್ಲಿ ಹೀಗೂ ಕೊಡ್ಬೋದು, ಶಿಲುಬೆ ಏರಿದ್ದಾನೆ ಕೆ ಎಸ್ ನಿಸಾರ್ ಅಹಮದ್ ಅಂತ ಕೊಡ್ಬೋದಾ. ಹೀಗೆ ರೀತಿಯ ಕೇಳೋ ಚಾನ್ಸಸ್ ಕಡಿಮೆ. ಈಗ ಕೆ ಎಸ್ ನಿಸಾರ್ ಅಹಮದ್ ಅಂತ ಕೊಟ್ಟು ಇವರನ್ನು ನಿತ್ಯೋತ್ಸವ ಕವಿ ಅಂತ ಕರೀತಾರೆ. ಇವ್ರಿಗೆ ಅಂದರೆ ಇವ್ರಿಗಿರ್ತಕ್ಕಂಥ ಬರೋದು ನಿತ್ಯೋತ್ಸವ ಕವಿ ಅಂತ ಕೂಡ ಕೊಡ್ಬೋದಾ. ಅಥವಾ ಇಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅಂತ ಕೊಟ್ಟು ವ್ಯಕ್ತಿಪರ ಕವನಗಳು ಅಂದರೆ ಇವರ ಆಕಾರ ಈ ಒಂದು ಶಿಲುಬೆ ಏರಿದ್ದಾನೆ ಅಂತಕ್ಕಂಥ ಪದ್ಯ ಇದು ಈ ಆಕಾರ ಕೃತಿಯಿಂದ ವ್ಯಕ್ತಿಪರ ಕವನಗಳು ಅಂತಕ್ಕಂಥ ಆಕಾರ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಇದನ್ನು ಕೂಡ ಕೊಡ್ಬೋದು. ಆಮೇಲೆ ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಹತ್ತನೇ ಪದ್ಯ, ಇದನ್ನು ಬರೆದಿರ್ತಕ್ಕಂಥವ್ರು ಲಲಿತಾ ಸಿದ್ದಬಸವಯ್ಯ. ಆಮೇಲೆ ಇದನ್ನು ಕೊಡ್ಬೋದು, ಒಂದು ಹೂ ಹೆಚ್ಚಿಗೆ ಇಡುತ್ತೆ ಒಂದು ಕಡೆ ಕೊಡ್ಬೋದಾ, ಈ ಕಡೆಗೆ ಲಲಿತಾ ಸಿದ್ದಬಸವಯ್ಯ ಅಂತ ಕೂಡ ಕೊಡ್ಬೋದಾ. ಇದನ್ನು ಬಿಟ್ಟು ಲಲಿತಾ ಸಿದ್ದಬಸವಯ್ಯ ಅಂತ ಕೊಟ್ಟು ಈ ಕಡೆಗೆ ಅವರ ಆಕಾರ ಕೃತಿ ಅಂದರೆ ಕವಿತೆ ಎರಡು ಸಾವಿರದ ಆರು ಹೀಗೂ ಕೂಡ ಕೊಡ್ಬೋದು. ಆಮೇಲೆ ಇನ್ನು ನಂತರ ಬರ್ತಕ್ಕಂಥದ್ದು ಹತ್ತಿ ಚಿತ್ತ ಮತ್ತು ಈ ಒಂದು ಪದ್ಯ ಭಾಗವನ್ನು ಬರೆದಿರ್ತಕ್ಕಂಥವ್ರು ಟಿ ಯಲ್ಲಪ್ಪ ಅಂತೇಳಿ. ಇಲ್ಲಿ ಪದ್ಯದ ಹೆಸರು ಕವಿ ಹೆಸರು ಕೊಡ ಕೊಡ್ಬೋದಾ. ಆಮೇಲೆ ಕವಿ ಹೆಸರು ಇಲ್ಲಿ ಅವರ ನೋಡ್ರಿ ಅಂದರೆ ಅವರ ಒಂದು ಕೃತಿ ಚಿಟ್ಟೆ ಮತ್ತು ಜೀವಯಾನ, ಇದನ್ನು ಗಮನಿಸ್ಬೋದು. ಮೊನ್ನೆ ಪ್ರಿಪ್ರೇಟರಿಯಲ್ಲಿ ಇದನ್ನು ಕೇಳಿದ್ದಾರೆ, ಕೆಲವೊಂದು ಜನ ತಪ್ಪು ಬರೆದಿರಿ. ಇದು ಟಿ ಯಲ್ಲಪ್ಪನವರ ಒಂದು ಕೃತಿ. ಆಮೇಲೆ ಈ ಒಂದು ಹತ್ತಿ ಚಿತ್ತ ಮತ್ತು ಅಂತಕ್ಕಂಥ ಈ ಒಂದು ಪದ್ಯಭಾಗದ ಇದು ಯಾವ ಒಂದು ಅಂದರೆ ಆಕಾರ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅನ್ನೋದನ್ನು ಕೂಡ ಕೊಡ್ಬೋದು. ಅಂದರೆ ಲಲಿತ ಪ್ರಬಂಧ ಅಂಥೇಳಿ ಇದನ್ನು ಕೂಡ ತಾವು ನೆನಪಿಟ್ಕೋಬೇಕು. ಇನ್ನು ಕೊನೆಗೆ ಬರ್ತಕ್ಕಂಥದ್ದು ಒಮ್ಮೆ ನಗುತ್ತೇವೆ, ಇಲ್ಲಿ ಪ್ರೊಫೆಸರ್ ಬಿ ಸುಕನ್ಯಾ ಮಾರುತಿ ಬರೆದಿರ್ತಕ್ಕಂಥದ್ದು. ಇಲ್ಲಿ ಕವಿ ಹೆಸರು ಆಮೇಲೆ ಪದ್ಯ ಹೆಸರು ಕೂಡ ಕೇಳ್ಬೋದಾ. ಅದನ್ನು ಬಿಟ್ಟ ಬರೀ ಕವಿ ಹೆಸರ ಮುಂದೆ ಇಲ್ಲಿ ನಾನೆಂಬ ಮಾಯಿ ಅನ್ನುವಂತಹ ಇವರ ಒಂದು ಆಕರಕೃತಿ ಇದನ್ನು ಕೂಡ ಏನಪ್ಪ ಅಂದ್ರೆ ಕೇಳಿ ಇಲ್ಲಿ ಅದರ ಆಪ್ಷನ್ಗಳನ್ನು ಕೊಡ್ಬೋದು. ಈ ರೀತಿಯಾಗಿ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಈ ಅಂಶಗಳನ್ನು ತಾವು ನೆನಪಲ್ಲಿ ಇಟ್ಟುಕೊಂಡ್ರೆ ಮಾತ್ರ ನಿಮಗೆ ಬೇಕಾದಂತಹ ಆಪ್ಷನ್ಗಳನ್ನು ಕೊಟ್ಟರೂ ಕೂಡ ತಮಗೆ ಅದು ಗೊತ್ತಾಗುತ್ತದೆ. ಅದಕ್ಕೋಸ್ಕರವಾಗಿ ತಾವು ಎಲ್ಲ ಅಂಶಗಳನ್ನು ದಯವಿಟ್ಟು ಇನ್ನೊಂದು ಸಾರಿ ತೋರಿಸ್ತೇನೆ ನೋಡಿ. ಎಲ್ಲ ಅಂಶಗಳನ್ನು ದಯವಿಟ್ಟು ನೀವು ನೆನಪಿಟ್ಕೋಬೇಕು. ನಾನು ಇದು ವಿಡಿಯೋ ಮಾಡೋಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ನೀವು ಪರೀಕ್ಷಾ ಸಮಯದಲ್ಲಿ ಎಲ್ಲ ಪುಸ್ತಕವನ್ನು ಹುಡುಕಾಡಿ ಗೊಂದಲ ಮಾಡಿಕೊಳ್ಳೋದಕ್ಕಿಂತ ನಾನು ಈ ಒಂದು ಒಂದೇ ವಿಡಿಯೋದಲ್ಲಿ ತಮಗೆ ಅನುಕೂಲವಾಗಲೆಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋಗಳನ್ನು ನಿಮಗೆ ಪರೀಕ್ಷೆಯಲ್ಲಿ ಅವಶ್ಯಕವಿರುವಂತಹ ಅಂಶಗಳ ಬಗ್ಗೆ ತಮಗೆ ಅನುಕೂಲವಾಗುವಂತಹ ಸ್ಥಿತಿಯಲ್ಲಿ ನಾನು ವಿಡಿಯೋಗಳನ್ನ ಮಾಡ್ತೀನಿ. ದಯವಿಟ್ಟು ಎಲ್ಲವನ್ನೂ ಕೂಡ ಸರಿಯಾದ ರೀತಿಯಾಗಿ ಗಮನಿಸಿರಿ. ನಮಸ್ಕಾರ.